ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಜನಪ್ರಿಯ ಧಾರಾವಾಹಿ ಗೀತಾ ಸೀರಿಯಲ್ ನಾಯಕ ನಟ ಧನುಷ್ ಗೌಡ ನಿಶ್ಚಿತಾರ್ಥ ಮಾಡಿಕೊಂಡು ಮದುವೆಗೂ ಕೂಡ ತಯಾರಿಯನ್ನು ನಡೆಸ್ಕೊಳ್ತಾ ಇದ್ದಾರೆ ಈ ಸಂಭ್ರಮದಲ್ಲಿ ಗೀತಾ ಸೀರಿಯಲ್ನ ತಂಡ ಕೂಡ ಭಾಗಿಯಾಗಿದೆ ಗೀತಾ ಸೀರಿಯಲ್ನ ನಟಿ ಭವ್ಯ ಗೌಡ ಕೂಡ ನಿಶ್ಚಿತಾರ್ಥದಲ್ಲಿ ಕಾಣಿಸ್ಕೊಂಡಿದ್ದಾರೆ ಇನ್ನು ಭವ್ಯಗೌಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಧನುಷ್ ಅವರ ನಿಶ್ಚಿತಾರ್ಥದ ಫೋಟೋಸ್ಗಳನ್ನು ಶೇರ್ ಮಾಡಿಕೊಂಡಿದ್ದೇ ತಡ ಸಾಕಷ್ಟು ಜನರಿಗೆ ನಿರಾಸೆ ಕೂಡ ಆಗಿತ್ತು ಯಾಕಂದರೆ ಧನುಷ್ ಗೌಡ ಹಾಗೂ ಭವ್ಯ ಗೌಡ ಜೋಡಿ ಆಗಬೇಕು ಅಂತ ಆಶಿಸುವ ಅಭಿಮಾನಿಗಳೇ ಹೆಚ್ಚಾಗಿದ್ರು ಇದೇ ಈಗ ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ ಭವ್ಯಗೌಡ ಹಾಗೂ ಅವರ ಇಬ್ಬರು ಸಹೋದರಿಯರು ಸ್ನೇಹಿತರು ಎಲ್ಲರೂ ಹೋಗಿ ತಮ್ಮ ಫ್ರೆಂಡ್ನ ಸಂಭ್ರಮದಲ್ಲಿ ಭಾಗಿಯಾಗಿದ್ದರು ಧನುಷ್ ಸಂಗಾತಿಯ ಹೆಸರೇನು ಅವರ ಹಿನ್ನೆಲೆಯೇನು ಇವೆಲ್ಲವನ್ನ ಹೇಳ್ತೀವಿ ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಗೀತಾ ಸೀರಿಯಲ್ ಶುರುವಾದ ನಂತರ ಇವರಿಬ್ಬರು ಯಾವುದೇ ಕಾರ್ಯಕ್ರಮ ಇರಬಹುದು ಟ್ರಿಪ್ ಇರಬಹುದು ಒಟ್ಟಿಗೆ ಓಡಾಡ್ತಾ ಇದ್ರು ಹಾಗಾಗಿ ಇವರಿಬ್ಬರು ಡೇಟಿಂಗ್ ಮಾಡ್ತಾ ಇರಬಹುದು ಅನ್ನೋ ರೂಮರ್ಸ್ಗಳು ಹರಿದಾಡ್ತಾ ಇತ್ತು ಇಬ್ಬರು ಹಲವು ಬಾರಿ ನಾವಿಬ್ಬರು ಫ್ರೆಂಡ್ಸ್ ಅಂತ ಮೀಡಿಯಾ ಮುಂದೆ ಹೇಳಿಕೊಂಡ್ರೂ ಕೂಡ ಜೋಡಿ ಜೋಡಿಯಾಗಬೇಕು ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕು ರಿಯಲ್ ಲೈಫ್ನಲ್ಲಿ ಗೀತಾ ಹಾಗೂ ವಿಜಿ ಒಂದಾಗಬೇಕು ಅಂತ ಸಾಕಷ್ಟು ಜನ ರಿಕ್ವೆಸ್ಟ್ ಕೂಡ ಮಾಡಿಕೊಂಡಿದ್ರು ಇದೀಗ ಧನುಷ್ ಫೋಟೋಸ್ಗಳು ವೈರಲ್ ಆಗ್ತಾ ಇದ್ದಂತೆ ಏನೇನೋ ಕಮೆಂಟ್ ಮಾಡೋದಕ್ಕೂ ಕೂಡ ಶುರು ಮಾಡಿದ್ರು ನೀವಿಬ್ಬರು ಲೈಫ್ ಪಾರ್ಟ್ನರ್ಸ್ ಆಗ್ತೀರಿ ಅಂತ ಅಂದ್ಕೊಂಡಿದ್ವಿ ಇಷ್ಟು ದಿನ ಆದರೆ ಇವತ್ತು ಈ ಫೋಟೋ ನೋಡಿ ಬೇಜಾರಾಗ್ತದೆ ಅಂತ ಕಮೆಂಟ್ ಮಾಡಿದ್ರೆ ಮತ್ತೊಬ್ರು ಯಾಕೋ ಗೊತ್ತಿಲ್ಲ ತುಂಬ ಬೇಜಾರಾಗ್ತಾ ಇದೆ ಅಳು ಬರ್ತಾ ಇದೆ ಅದಕ್ಕೆ ಹೇಳೋದು ಯಾರಿಗೂ ಜಾಸ್ತಿ ಅಡಿಕ್ಟ್ ಆಗಬಾರ್ದು ಅಂತ ಅಂದರೆ ಅಷ್ಟೊಂದು ಹಿಟ್ಟಾಗಿತ್ತು ಗೀತಾ ಸೀರಿಯಲ್ನ ಈ ಜೋಡಿ ಸೊ ಅಭಿಮಾನಿಗಳ ಹಾರ್ಟ್ ಬ್ರೇಕ್ ಆಗಿದೆ ನೀವಿಬ್ಬರು ಮದುವೆ ಹಾಕಿದರೆ ಚೆನ್ನಾಗಿ ಇರ್ತಾ ಇತ್ತು ಗೀತಾ ಹಾಗೂ ವಿಜಯ್ ಜೋಡಿನೇ ಬೆಸ್ಟ್ ಜೋಡಿ ನೀವಿಬ್ಬರು ಮದುವೆ ಆಗಿಬಿಡಿ ತುಂಬ ಬೇಜಾರಾಗ್ತದೆ ಅಂತೆಲ್ಲ ಸಾಕಷ್ಟು ಕಮೆಂಟ್ಗಳನ್ನು ಮಾಡ್ತಾ ಇದ್ರು ಆದರೆ ರಿಯಲ್ ಲೈಫ್ನಲ್ಲಿ ಅವರಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಗೀತಾ ಸೀರಿಯಲ್ನ ನಾಯಕ ಧನುಷ್ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಇದೀಗ ಧನುಷ್ ಮನೆಯಲ್ಲಿ ವಿವಾಹ ಪೂರ್ವ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತಾ ಇದೆ ಅತ್ತೆಯ ಮಗಳ ಜೊತೆ ಹಸೆಮಣೆ ಏರಲು ಸಿದ್ಧ ಆಗಿದ್ದಾರೆ ಹಾಗಾದರೆ ಈಕೆ ಹೆಸರೇನು ಹಿನ್ನೆಲೆ ಏನು ಅಂತ ನೋಡೋದಾದರೆ ಧನುಷ್ ಹಾಗೂ ವಧು ಸಂಜನಾ ಮನೆಯಲ್ಲಿ ಮದುವೆಯ ಸಂಭ್ರಮ ಕಳೆಗಟ್ಟಿದೆ ಮೆಹಂದಿ ಶಾಸ್ತ್ರ ಬಳೆ ಶಾಸ್ತ್ರ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತಾ ಇದೆ ಮದುವೆಯೂ ಕೂಡ ನಡೀತಾ ಇದೆ ಕಳೆದ ಡಿಸೆಂಬರ್ನಲ್ಲಿ ಧನುಷ್ ಹಾಗೂ ಅವರ ಅತ್ತೆಯ ಮಗಳು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ರು ಬೆಂಗಳೂರಿನ ರೆಸಾರ್ಟ್ ಒಂದರಲ್ಲಿ ನಡೆದಿತ್ತು ಇದೀಗ ಮದುವೆ ಬಗ್ಗೆ ಧನುಷ್ ಗೌಡ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಗೀತಾ ಸೀರಿಯಲ್ನಲ್ಲಿ ನಟಿಸಿದ ಧನುಷ್ ಗೌಡ ಸದ್ಯ ಸಿನಿಮಾ ಮಾಡಲು ತಯಾರಿಯನ್ನ ಮಾಡ್ತಾ ಇದ್ದಾರಂತೆ ಸದ್ಯದಲ್ಲೇ ಈ ಬಗ್ಗೆನೂ ಮಾಹಿತಿ ಸಿಗಲಿದೆ ಆದರೆ ಈಗ ಮದುವೆಯ ಸಂಭ್ರಮದಲ್ಲಿದ್ದಾರೆ ಅಷ್ಟೇ ಅಲ್ಲದೆ ಅರಿಶಿನ ಶಾಸ್ತ್ರ ಸಂಗೀತ ಸೇರಿದಂತೆ ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನು ಕೂಡ ಮಾಡಿಕೊಂಡಿದ್ದಾರೆ ಧನುಷ್ ಅವರು ಈ ಒಂದು ಸಮಾರಂಭಗಳ ಫೋಟೋಸ್ಗಳನ್ನು ಹಂಚಿಕೊಂಡಿದ್ದಾರೆ ಕೆಲವು ತಿಂಗಳುಗಳ ಹಿಂದೆ ಗೀತಾ ಸೀರಿಯಲ್ ಪ್ರಸಾರವಾಗ್ತಾ ಇತ್ತು ಅದರಲ್ಲಿ ಧನುಷ್ ಅವರು ನಾಯಕ ವಿಜಯ್ ಪಾತ್ರದಲ್ಲಿ ನಟಿಸಿದ್ರು ಒಂದಷ್ಟು ಜನ ಈ ಸೀರಿಯಲ್ ಮುಗಿಲಿ ಅಂತ ಅಂದ್ಕೊಂಡ್ರೆ ಇನ್ನೊಂದಷ್ಟು ಜನ ಇವರಿಬ್ಬರ ಜೋಡಿ ನೋಡಲು ಈ ಸೀರಿಯಲ್ನ ಕಂಟಿನ್ಯೂ ಮಾಡಿ ಅಂತ ಹೇಳಿದರು ಸದ್ಯ ಧನುಷ್ ಅವರು ಯಾವುದೇ ಪ್ರಾಜೆಕ್ಟ್ಗಳಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅಂದರೆ ಅವರು ಸಿನಿಮಾಗೆ ರೆಡಿ ಆಗ್ತಾ ಇದ್ದಾರೆ ಜೊತೆಗೆ ಫಿಟ್ನೆಸ್ ಕಡೆ ಗಮನ ಕೊಡ್ತಾ ಇದ್ದಾರಂತೆ ಧನುಷ್ ಮದುವೆಯಲ್ಲಿ ಅನೇಕ ಕಲರ್ಸ್ ಕನ್ನಡ ತಾರೆಯರು ಕೂಡ ಭಾಗಿಯಾಗಿದ್ದಾರೆ ನವ ಜೋಡಿಗಳಿಗೆ ಶುಭ ಹಾರೈಸಿದ್ದಾರೆ ಒಟ್ನಲ್ಲಿ ಜನರು ಧನುಷ್ ಅವರ ಮದುವೆ ನೋಡೋದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ ಧನುಷ್ ಅವರು ಸಂಜನಾ ಅವರನ್ನ ಮದುವೆ ಆಗ್ತಾ ಇದ್ದಾರೆ ಇವರು ಧನುಷ್ ಅವರ ಅತ್ತೆಯ ಮಗಳು ಅಂದರೆ ಸೋದರತ್ತೆ ಮಗಳು ಅಂತ ಹೇಳ್ತಾರೆ ಸಂಜನಾ ಹಾಗೂ ಧನುಷ್ ಬಾಲ್ಯದಿಂದಲೂ ಒಟ್ಟಿಗೆ ಆಡಿ ಬೆಳೆದಂಥವರು ಇವರಿಬ್ಬರು ಇದೀಗ ಅರೇಂಜ್ ಮ್ಯಾರೇಜ್ ಆಗ್ತಿದ್ದಾರೆ ಅಂದ್ರೆ ಮನೆಯವರು ನೋಡಿ ಆಮೇಲೆ ಇವರನ್ನ ಒಪ್ಪಿಸಿ ಮದುವೆ ಆಗ್ತಾ ಇರುವಂಥದ್ದು ಸಂಜನಾ ಹಾಗೂ ಧನುಷ್ ಮದುವೆ ಪ್ರಯುಕ್ತ ಕಾಸ್ಟ್ಯೂಮ್ ಗಳನ್ನ ಕೂಡ ಡಿಸೈನ್ಸ್ ಮಾಡ್ಕೊಂಡಿದ್ದಾರೆ ಇನ್ನು ಸಂಜನಾ ಅವರ ಮೆಹಂದಿ ಫೋಟೋಗಳು ತುಂಬಾನೇ ವೈರಲ್ ಆಗ್ತಾ ಇದೆ ಸಂಜನಾ ಅವರು ಸುಂದರವಾದಂತಹ ಉಡುಗೆಗಳು ಹಾಕಿಕೊಂಡಿರುವಂತಹ ಒಂದು ಫೋಟೋಸ್ಗಳು ಎಲ್ಲೆಡೆ ವೈರಲ್ ಆಗ್ತಾ ಇದೆ ಸಂಜನಾ ಅವರು ಯಾವ ವೃತ್ತಿಯಲ್ಲಿ ಇದ್ದಾರೆ ಅನ್ನೋದು ಇನ್ನೂ ಕೂಡ ಮಾಹಿತಿ ಇಲ್ಲ ಸದ್ಯ ಬೆಂಗಳೂರಿನಲ್ಲೇ ಮದುವೆ ಆಗ್ತಾ ಇದೆ ಅನ್ನೋ ವಿಚಾರ ಅಷ್ಟೇ ಗೊತ್ತಿರೋದು ಆದರೆ ಅವರ ಹಿನ್ನೆಲೆ ಏನು ಅಂದರೆ ಅವರ ಅತ್ತೆಯ ಮಗಳು ಅನ್ನೋದನ್ನು ಮಾತ್ರ ಅವರು ಹೇಳ್ಕೊಂಡಿರುವಂಥದ್ದು ಸೊ ನಿಮಗೆ ಈ ಜೋಡಿ ಬಗ್ಗೆ ಏನನ್ಸುತ್ತೆ ನೀವು ಕೂಡ ಶುಭ ಹಾರೈಸಿ ಜೊತೆಗೆ ನೀವು ಕೂಡ ವಿಜಿ ಹಾಗೂ ಗೀತಾ ಮದುವೆ ಆಗ್ತಾರೆ ನಿಜ ಜೀವನದಲ್ಲೂ ಕೂಡ ಅಂತ ಅಂದ್ಕೊಂಡಿದ್ರೆ ನಿಮ್ಮ ಅಭಿಪ್ರಾಯವನ್ನು ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ